ನೋಡಿ ಫ್ರೆಂಡ್ಸ್, ಇವತ್ತು ಮನೆಯಲ್ಲಿ ಒಂದು ಕಪ್ ಜೋಳದ ಹಿಟ್ಟಿದ್ರೆ ಸುಲಭವಾಗಿ ಚಕ್ಲಿ ಮಾಡ್ಬೋದು. ನೋಡಿ, ಒಂದು ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನಂದು ಈ ಗ್ಲಾಸಲ್ಲೇ ಒಂದು ಅಳತಿ. ಒಂದು ಕಪ್ ಜೋಳದ ಹಿಟ್ಟಿಗೆ ಒಂದು ಕಪ್ ಇದ್ದರೆ ಮಸ್ತ್ ಚಕ್ಲಿ ಆಗ್ತಾವೆ ನೋಡಿ ಫ್ರೆಂಡ್ಸ್, ಗರಿ ಗರಿ ಆಗ್ತಾವೆ. ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ. ಅದಕ್ಕೆ ಅಜ್ವಾನ ಹಾಕ್ತಿದ್ದೀನಿ. ಆಮೇಲೆ ಕರಿ ಎಳ್ಳು ಹಾಕ್ತಿದ್ದೀನಿ. ನಂತರ ಕರಿ ಎಳ್ಳು, ಮನೇಲಿ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ಹಾಕಿ, ಕರಿ ಎಳ್ಳಿದ್ರೆ ಕರಿ ಎಳ್ಳು ಹಾಕಿ, ಕರಿ ಎಳ್ಳು. ನಂತರ ಚಕ್ಲಿ ನಾವು ಏನು ಹಾಕ್ತೀವಿ ಎಲ್ಲನೂ ಸೇಮ್. ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಖಾರ, ಖಾರ ನಮಗೆಷ್ಟು ರುಚಿಗೆ ತಕ್ಕಷ್ಟು ಖಾರ. ನೋಡಿ ಫ್ರೆಂಡ್ಸ್, ಖಾರ ಹಾಕ್ತಾ ಇದ್ದೀನಿ. ಸೇಮ್ ನಾವು ಚಕ್ಲಿ ಮಾಡ್ತೀವಲ್ಲ ಅದೇ ಥರ, ಆದರೆ ನಾವು ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಹಾಕ್ತೀವಿ. ಇದಕ್ಕೆ ಬರೀ ಜೋಳದ ಹಿಟ್ಟು, ಬರೀ ಜೋಳದ ಹಿಟ್ಟು ಅಷ್ಟೇ, ಇದಕ್ಕೇನು ಸೇರ್ಸಂಗಿಲ್ಲ. ನೋಡಿ, ಖಾರ ಹಾಕಿದೆ. ನೆಕ್ಸ್ಟು ನಾನು ಒಂದು ತುಪ್ಪ ಹಾಕ್ತಿದ್ದೀನಿ. ಎಣ್ಣೆ ಕಾಸ್ಕೊಂಡ್ರೆ ಹಾಕೋಬೋದು, ನೀವು ತುಪ್ಪನ ಹಾಕ್ಬೋದು. ನಾನು ತುಪ್ಪ ಹಾಕ್ತಿದ್ದೀನಿ. ನೀವು ಮನೆಯಲ್ಲಿ ತುಪ್ಪ ಇಲ್ಲಾಂದರೆ ಎಣ್ಣೆ ಕಾಸ್ಕೊಂಡು ಹಾಕೋಬೋದು. ತುಪ್ಪ ಇದ್ದರೆ ತುಪ್ಪ ಹಾಕಿ. ನಂತರ ಹಂಗೆ ಸುಮ್ಮನೆ ಈ ಥರ ಒಣ ಕಲಸಿ ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚ ನೀರು ಕಾಸಿದ್ದೆ ಫ್ರೆಂಡ್ಸ್ ನಾನು. ಸ್ವಲ್ಪ ಉಗುರು ಬೆಚ್ಚ ನೀರು ಕಾಸ್ಕೊಂಡು ಸ್ವಲ್ಪ ಹಿಂಗೆ ಹಿಂಗೆ ಹಾಕಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ಒಳ್ಳೇದು ಹೌದು, ಒಂಥರ ಟೇಸ್ಟ್ ಬರುತ್ತೆ ಚಕ್ಲಿ. ನೋಡಿ, ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಕಲಿಸ್ಕೊಂಡು ನಾನು ಅದೇ ಉಗುರು ಬೆಚ್ಚಗೆ ನೀರು ಕಾಸ್ಕೊಂಡಿದ್ನಲ್ಲ, ಅದನ್ನ ಹಾಕಿ ಇದನ್ನ ಹಾಕ್ತಿದ್ದೀನಿ ನೋಡಿ. ಇದು ಭಾಳ ಈಸಿ ಇದೆ ಫ್ರೆಂಡ್ಸ್ ಇದು ಮಾಡಿದರೆ. ನೋಡಿ, ಈ ಥರ ನಾದ್ಕೊಂಡು ಲಾಸ್ಟು ನಾನು ಕೈಯಲ್ಲಿ ಇಟ್ಕೊಂಡು ಮಾಡ್ತೀನಿ. ಮೊಬೈಲು ಸ್ವಲ್ಪ ಸ್ಪೀಡ್ ಆಗ್ತೈತೆ ಫ್ರೆಂಡ್ಸ್, ಸ್ಟ್ಯಾಂಡ್ ಇಲ್ಲ ನಾನು, ಅದಕ್ಕೆ ಕೈಯಲ್ಲಿ ಹಿಡ್ಕೊಂಡು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಯ್ತು. ನಾದಿದ್ರೆ ಉಗುರು ಬೆಚ್ಚಗೆ ನೀರು ಹಾಕಿ ನಾದಿ, ಚೆನ್ನಾಗಿ ಬರುತ್ತೆ. ನಂತರ ನೋಡಿ ಫ್ರೆಂಡ್ಸ್, ಅದಕ್ಕೆ ಕೈಯಲ್ಲಿ ಹಿಡ್ಕೊಂಡು ಮಾಡ್ತೀನಲ್ಲ ಫೋನು, ಅದಕ್ಕೆ ಚಕ್ಲಿ ಒತ್ಕೊಂಡೆ. ನೋಡಿ ಫ್ರೆಂಡ್ಸ್, ಈಗ ನೋಡಿ, ಎರಡೇ ಹಾಕಿ ನೋಡಿ ಫಸ್ಟು. ನೋಡಿ, ಚೆನ್ನಾಗಿ ಬರ್ತಾವೆ, ಚೆನ್ನಾಗಿ ಭಾರಿ ಮಸ್ತಾಗಿದ್ದು ಫ್ರೆಂಡ್ಸ್. ನನ್ನ ಮಕ್ಕಳೆಲ್ಲ ಇಷ್ಟಪಟ್ಟರು. ನೋಡಿ, ಈ ಥರ ಚಕ್ಲಿ ಒತ್ಕೊಂಡು ನೋಡಿ, ಒಂದೇ ಒಬ್ಬ ಹಿಂಗೆ ಕರೆದಿದ್ದೀನಿ. ಈಗ ನಂತರ ಮತ್ತೊಂದು ಒಬ್ಬ ಹಾಕ್ತೀನಿ ನೋಡಿ. ನೋಡಿ, ಈ ಥರ ಅದು ನೋಡಿ, ಎಷ್ಟು ಮಸ್ತ್ ಬಂದು ನೋಡಿ ಫ್ರೆಂಡ್ಸ್. ಬರೀ ಜೋದಿಟ್ಟು, ಅಕ್ಕಿ ಹಿಟ್ಟಿಲ್ಲ, ಪುಟಾಣಿ ಹಿಟ್ಟಿಲ್ಲ, ಏನೂ ಇಲ್ಲ. ಭಾರಿ ಚೆನ್ನಾಗಿ ಬಂದು ಫ್ರೆಂಡ್ಸ್. ಒಂದ್ಸರಿ ಮಾಡಿ ನೋಡಿ. ಮನೇಲಿ ಒಂದು ಕಪ್ ಜೋದಿ ಇಟ್ಟಿದ್ರೆ ಸಾಕು, ಎಷ್ಟು ಚಕ್ಲಿ ಆಗ್ತಾವು, ಮಕ್ಕಳು ಇಷ್ಟಪಟ್ಟು ತಿಂತಾವು. ಯಾವ ಥರ ಒಟ್ಟು ನೋಡಿ, ಎಷ್ಟು ಮಸ್ತ್ ಅದು ಚಕ್ಲಿ. ಒಂದು ಕಪ್ಪಿಗೆ ಇಷ್ಟು ಚಕ್ಲಿ ಅದು. ನಾನು ನೋಡೋಣ ಅಂತ ಮಾಡಿದೆ ಫ್ರೆಂಡ್ಸ್, ಚೆನ್ನಾಗಿ ಬಂದು. Thank you, thank you friends.